YouTube channel.
channel. ಏ ಏನೇನ ನಮಗೋಸ್ಕರ ಇಷ್ಟೊಂದು ಕಷ್ಟಪಟ್ಟು ಮಾಡ್ತೀಯಲ್ಲ ನೀನು.
ಇಶು ಬಾಯಿಲಿ, ಅಲ್ಲಿ ಅಲ್ಲಿ ನಿಂತ್ಕೋ ಒಂದು ನಿಮಿಷ, ಡ್ಯಾನ್ಸ್ ಮಾಡಬೇಡ, ಅಲ್ಲಿ ನಿಂತ್ಕೋ ಒಂದು ನಿಮಿಷ. ಮತ್ತೆ ಚಿಕನ್ ಚಾಪ್ಸ್ ಮುಗೀತು, ಗೀ ರೈಸ್ ಕೂಡ ಆಯಿತು.
ಹ್ಞೂ, ವೆರಿ ಗುಡ್.
ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome to my YouTube channel.
ಹ್ಞೂ
ಇವತ್ತೇನು ಅಂದರೆ ಸ್ವಲ್ಪ ಲೇಟಾಗಿ ಎದ್ಬಿಟ್ಟೆ ಆ್ಯಂಡ್ ಇವ್ರ ಫ್ರೆಂಡ್ಸ್ ಎಲ್ಲ ವೀಡಿಯೋ ಮಾಡೋಕ್ಕಂತ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ ಏನಿದು?
ಸೊ ನಂಗೆ ಬ್ರೇಕ್ಫಾಸ್ಟ್ ಅಂತೂ ಮಾಡೋಕ್ಕಾಗಿಲ್ಲ, ಹೇಳ್ತೀನಿ ನನಗೆ ಬ್ರೇಕ್ಫಾಸ್ಟ್ ಮಾಡೋಕ್ಕಾಗಿಲ್ಲ, ಅದಕ್ಕೋಸ್ಕರ ಇವತ್ತು ಹೋಟೆಲಿಂದ ಬ್ರೇಕ್ಫಾಸ್ಟ್.
ಹ್ಞೂ ಹ್ಞೂ ಇದ್ಯಾರು?
ಇವರು ಅನಿಲ್ ಅಂತ ಹೇಳಿ ನಮ್ಮ ಹಸ್ಬೆಂಡ್ ಅವರ ಫ್ರೆಂಡು,
ಹ್ಞೂ ಇನ್ನ ಇನ್ನ ಇಬ್ರು ಮೂವ ಇನ್ನ ಇಬ್ರು ಬರ್ತಾ ಇದ್ದಾರೆ.
ಹೋಟೆಲಿಂದ ಇನ್ನು ಇಬ್ಬರು ಬರ್ತಾರೆ, ಅಲ್ಲಿವರೆಗೂ ನಾವು ಟಿಫನ್ ಮಾಡ್ತಾ ಇರೋಣ.
ಹ್ಞೂ
ಇವಾಗ ಟಿಫನ್ ಮಾಡ್ತಾ ಇದ್ದೀವಿ.
ನಿನ್ಗೇನು ತಂದಿದ್ದೀನಿ ತರಿಸಿರೋದು?
ನನಗೆ ಓಪನ್ ದೋಸೆ.
ನಾನೇ ತಂದಿರೋದು.
ನಿನ್ಗೇನು ತಂದೆ?
ಸೇಮ್ ಓಪನ್ ದೋಸೆ. ಹೆಂಡ್ತಿ ಏನು ತಿಂತಾಳೋ ಅದೇ ಗಂಡ ತಿನ್ನೋದು.
ಏ ಏನಿಲ್ಲ, ರೆಗ್ಯುಲರ್ ಅವ್ರು ತಿನ್ನೋದು, ಇವತ್ತು ಫಸ್ಟ್ ಟೈಮ್ ನಾನು ತಿಂತಾ ಇದ್ದೀನಿ ಓಪನ್ ದೋಸೆ.
ಹ್ಞೂ
ಏನ್ ಮಾಡ್ತಾ ಇದ್ದೀರಾ?
ಇಲ್ಲಿ ನೋಡಿ ನಮ್ಮ ಮೇಘ್ನಾ ಮೂರು ವಾರ ಆದ್ಮೇಲೆ ಇವತ್ತು ಬಂದಿದ್ದಾಳೆ.
Hi guys,
ತ್ರೀ ಫೋರ್.
ನಾವು ಅನ್ಕೊಂಡ್ವಿ full ಬಿಸಿ ಇದ್ದಾರೆ madam, full College busy ಇತ್ತು, ಅದಕ್ಕೋಸ್ಕರ ಬಂದಿಲ್ಲ ಅವಳು.
busy busy college busy.
ಪಾಪ ಅವ್ರು ಬಂದು ಎಷ್ಟು ಅರ್ಧ ಗಂಟೆ ಮೇಲಾಯ್ತು, ನೀನ್ ಬರ್ಲಿ ಅಂತ ಕಾಫಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಇವಾಗ ಕಾಫಿ ಮಾಡ್ಕೊಡ್ತಾ ಇದ್ದೀನಿ,
ಬರಬೇಕು ಬರಬೇಕು.
ತಗೊಳ್ಳಿ ಕಾಫಿ.
ಅನಿಲ್ಗೆ ಬಿಸಿ ಬಿಸಿ ಕಾಫಿ,
ಅನಿಲ್
ನನಗೆ ಚಿಕ್ಕದು ಕಾಫಿ.
ಜಾಸ್ತಿ ತಗೊಮ್ಮ, ಅದು ನಂದದು ಕಡಿಮೆ ಇದು ತಗೊಳ್ಳಿ.
ಬೇಡ ಬೇಡ, ನನಗೆ ಬೇಕಿದು. ಇಲ್ಲಿ ನೋಡಿ ಶಿಬಾ ಅಂತ ನಮ್ಮ ಡ್ಯಾನ್ಸ್ ಮೆಂಬರ್ ಇವಾಗ.
ಹಾಯ್
ಹಾಗೆ ನಾಗಾರ್ಜುನ,
ಏ
ಜೈ ಜಯಚಂದ್ರ ಜಯಚಂದ್ರ ಜೆಸಿ ಜೆಸಿ ಇವರು ಮೇಘನಾ ಗೊತ್ತಿರ್ಬೋದಲ್ವಾ ನಿಮಗೆ?
ಜಯಚಂದ್ರ ತಗೋ, ಕುತ್ಕೋ, ಚೇರ್ ಎತ್ಕೋ.
ಏನೇನ ನಮಗೋಸ್ಕರ ಇಷ್ಟೊಂದು ಕಷ್ಟಪಟ್ಟು ಮಾಡ್ತೀಯಲ್ಲ ನೀನು. ಹಾಂ, ಬಬ್ಬ ಇಷ್ಟೊಂದು
ಅಯ್ಯೋ ಕಷ್ಟ ಅಲ್ಲ ಪಾಪ, ಹೋಟ್ಲ್ ಊಟ ಬೇಡ ಅಂತೇಳಿ.
ಹಾಂ ಹೋಟ್ಲೂಟ ಬೇಡ ಅಂತನಾ? Thank you thank you Nayana.
ಅವ ಇಲ್ಲಿ ನೋಡಿಲ್ಲ.
ನಿನ್ನ ಒಂದು ಅಯ್ಯೋ ಅಯ್ಯೋ ಕಣ್ಣೀರನ.
ಏ ಏನ್ಮ ಇದು ಈರುಳ್ಳಿ ಈರುಳ್ಳಿ ಎಲ್ರು ಪಾಪ ಹೆಣ್ಮಕ್ಳು ಹೆಂಗ್ ಕಟ್ ಮಾಡ್ತಾರೆ ಡೈಲಿ ನೋಡಿ ಇಲ್ಲಿ.
ನೀ ಹೆಣ್ಮಕ್ಳಲ್ವಾ? ನೀನು ಹೆಣ್ಮಕ್ಳು ತಾನೆ?
ನಿಜವಾಗ್ಲೂ ಇಲ್ಲಿ ನೋಡಿ, ನಾನು ಇನ್ನೂ ಕಟ್ಟೆ ಮಾಡಿಲ್ಲ, ಬರೀ ಸಿಪ್ಪೆ ಸುಲ್ಕೊಂಡಿರೋದು.
ಹಾಂ
ಅಂದ್ರೆ ಈರುಳ್ಳಿ ತುಂಬಾ ಸ್ಟ್ರಾಂಗ್ ಇದೆ ಅಂತ ಅರ್ಥ.
ಹ್ಞೂ, ನೀನು ಸ್ಟ್ರಾಂಗ್ ಇದೆಯಲ್ಲ. ಸೊ ಇಲ್ಲೇನು ಮಾಡ್ಬೋದು, ಇದಿದೆಯಲ್ಲ ರೈಟು ರೈಟಿಂಗ್ ತೊಗೊಳ್ಳಿ.
ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಾರೆ ನಮ್ಮ ಹಸ್ಬೆಂಡ್ ಎಲ್ರಿಗೂ.
Five six seven eight, right left right left.
ಅಯ್ಯೋ ಮೇಘ ನಾನೇ ಕಾಣ್ತಾ ಇಲ್ಲ ಹಿಂದೆ.
ಹಾಂ, ಫೈವ್. ಬಟ್ ಸ್ವಲ್ಪ ಡಿಫಿಕಲ್ಟ್ ಆಗುತ್ತೆ ಫಾಸ್ಟಾಗಿ ಮಾಡೋಕ್ಕೆ. Five six seven eight, ton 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 ಠಕ್ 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 ಠಕ್. ಏನ ಏನು ಮಾಡ್ತಿದ್ಯಾ?
ನಾನು ಚಿಕನ್ ಚಾಪ್ಸ್ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಏನಂದ್ರೆ ಇಷ್ಟೊತ್ತಿಂದ ನಾನು ಒಬ್ಳೆ ವೀಡಿಯೋ ಮಾಡ್ಕೊಂಡೆ, ಮೈಕು ಆನ್ ಆಗಿಲ್ಲ, ಅಲ್ಲೂ ಮೈಕ್ ಆನ್ ಆಗಿಲ್ಲ, ಹಂಗೆ ಮಾಡ್ಕೋತಾ ಇದ್ದೀನಿ. ಯಾರೂ ಇಲ್ವಲ್ಲ ಅನ್ಕೋತಾ ಇದ್ದೆ ಅಷ್ಟೊತ್ತಿಗೆ ನೀನು ಹೆಂಗ್ ನಿಂಗೆ ಕೇಳಿಸ್ಬಿಡ್ತು ನನ್ನ ಮನ್ಸಿನ ಮಾತು.
ಗೊತ್ತಾಯ್ತು ನನಗೆ.
ಇಲ್ಲೆಲ್ಲ ತುಂಬ ಎಲ್ಲ ಕಟ್ ಮಾಡಿ ತುಂಬ ಗಲೀಜಾಗ್ಬಿಟ್ಟಿತ್ತು, ನನಗೆ ಗಲೀಜು ಅನ್ನಿಸ್ತಾ ಇತ್ತು, ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ.
ಒಳ ಕಾಣಬಲ್ಲೆನೆ ಒಂದು ದಿನ ಸ್ಲೋ ಓಕೆ.
ಮತ್ತು ಚಿಕನ್ ಚಾಪ್ಸ್ ಮುಗೀತು, ಗೀ ರೈಸ್ ಕೂಡ ಆಯಿತು. ಇವಾಗ ಒಂದು ವಿ ಎರಡು ವಿಷಲ್ ಕೂಗಿದ್ರೆ ಮುಗೀತು, ಎಲ್ಲ ಅಡುಗೆ ಎಲ್ಲ ಆಯಿತು. ನಿಮ್ದಾಯ್ತಾ ಪ್ರಾಕ್ಟೀಸ್ ಎಲ್ಲ?
ಅವ್ರು ಮಾಡ್ತಿದ್ದಾರೆ, ನೆಕ್ಸ್ಟ್ ನಾನು ಪ್ರಾಕ್ಟೀಸ್ಗೆ ಹೋಗ್ಬೇಕು.
ಅಮ್ಮ ಸುಸ್ತಾಯಿತು ಬೆಳಗ್ಗೆಯಿಂದ ಅಡುಗೆ ಮಾಡಿ.
ನಮಗೂ ಹೊಟ್ಟೆ ಹಸಿವು ಮಸ್ತಾಯಿತು.
ಅಯ್ಯೋ, ಒಂದೇ ಕಡೆ ನಿಂತು ನಿಂತು ಸಾಕಾಯಿತು.
ಹೆಂಗಿದೆ ಅಡುಗೆ ಮಾಡೋ ಎಕ್ಸ್ಪೀರಿಯನ್ಸ್?
ಅಡುಗೆ ಮಾಡಿರೋ ಮಾಡಿ ಮಾಡೋ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿದೆ. ಅಂದರೆ ಅಡುಗೆನ ತುಂಬ ಪ್ರೀತಿಯಿಂದ ಮಾಡಿದ್ರೆ ಚೆನ್ನಾಗಿರುತ್ತೆ.
ಕರೆಕ್ಟ್.
ಅಯ್ಯೋ ಮಾಡಬೇಕಲ್ಲ ಅಂದ್ಕೊಂಡು ಮಾಡಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ನಾನು ಅಡುಗೆನ ಯಾವಾಗಲೂ ಪ್ರೀತಿಯಾಗಿ ಮಾಡೋ ಪ್ರೀತಿಯಿಂದ ಮಾಡ್ತೀನಿ, ಯಾಕಂದರೆ ಅಪರೂಪಕ್ಕೆ ಮಾಡ್ತೀನಿ. ನನ್ನ ಅಡುಗೆ ಕೆಲಸ ಎಲ್ಲ ಮುಗೀತು. ಇವ್ರ ಮೇಲ್ಗಡೆ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. I think video ಮಾಡ್ತಿರ್ಬೇಕು, ನೋಡೋಣ. ಮುಗೀತಾ?
ಇವಾಗ ಸ್ಟಾರ್ಟ್ ಮಾಡಿದ್ದಾರೆ.
ಇನ್ನ ಸ್ಟಾರ್ಟೇ ಆಗಿಲ್ಲ, ಎಲ್ಲ ಸೈಕಲ್ ಹೊಡಿತಾ ಇದ್ದಾರೆ.
ಮಾಡಿ ಮಾಡಿ. ಏಕೆ?
ಸೈಕಲ್ ಟೀ ಡ್ಯಾನ್ಸ್ ಟೀಚರ್ ಇಬ್ರು ಸೈಕಲ್ ಹೊಡಿತಾ ಇದ್ದಾರೆ. Okay ready. ನೀನು ಹೇಗೆ ಮಾಡಿದ್ಯಾ ತಿಂದು ಹೇಳ್ತೀನಿ ತಡಿ ಒಂದು ನಿಮಿಷ.
ಹೇಳು ಹೇಳು ಹೇಳು.
ಹ್ಞೂ ಚೆನ್ನಾಗಿದೆ.
ಇಲ್ಲಿ ಬಂದ್ರೆ ತಾನೇ ನೀನ್ ಕಾಣಿಸ್ತೀಯಾ? ಏ ಏನ್ ಡೌ ಮಾಡ್ತಾಳೆ ನೋಡಿ ಇವಳು. Welcome to
ಕಂಡ
YouTube channel.
ಬುದು
ಕಡಲನ್ನು ಸೇರಬಲ್ಲೆನೆ ಒಂದು ದಿನ.
Dishu ಬಾಯಿಲಿ, ಅಲ್ಲಿ ಅಲ್ಲಿ ನಿಂತ್ಕೋ ಒಂದ್ ನಿಮಿಷ.
ಅಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಇರಲಿ, ಏನು ತೊಂದರೆ ಇಲ್ಲ.
ಡ್ಯಾನ್ಸ್ ಮಾಡ್ಬೇಡ, ಅಲ್ಲಿ ನಿಂತ್ಕೋ ಒಂದ್ ನಿಮಿಷ.
ಏನಾಯ್ತು ಏನಾಯ್ತು?
ಏನಿಲ್ಲ ಏನಿಲ್ಲ ಅಂತ
ಏನು ತಿಂದೆ? ಅನ್ನತ್ತಾರು.
ತಂದ uncle
Welcome uncle ಅಲ್ಲ, welcome
uncle to my YouTube channel.
to my YouTube channel. ಏ ಡಂಕ ಟಕ ಡಂಕ ಟಕ ಡಂಕ ಟಕ ಡಂಕ ಟಕ ಡಂಕ ಟಕ. ಯೋಗ ಮಾಡ್ಬಿಡ ಆಯ್ತು. Yoga one, yoga one two three. ಕಾಲು ಟಚ್ ಮಾಡಬೇಕು. ಹ್ಞೂ ವೆರಿ ಗುಡ್ ವೆರಿ ಗುಡ್. ನಮಸ್ಕಾರ. ಹಿಂಗೆ ಹಿಂಗೆ
ನೋಡ್ತಾ ಇದ್ದಾಳೆ.
ಹಿಂಗೆ ಮಾಡು, ಹಿಂಗೆ. ಓಂ. ಹ್ಞೂ ಅಷ್ಟೇ, ಮಲ್ಕೊಳ್ಳೋದೀಗ. ಪಾಪು ಪಾಪು ಎಲ್ಲಿ ಪಾಪು? ನೇನಾ
ದಿಶು ಎಲ್ಲಿ? ನಂಗೂ ಗೊತ್ತಿಲ್ಲ ಎಲ್ಲಿ ಹೋದ್ಲು ದಿಶು.
ಪಾಪು ಎಲ್ಲಿ ಗೊತ್ತಾ ನಿನಗೆ?
ಲೇ
ಹಾ, ನೀನಾ ಪಾಪು? ಏ ನೀನಲ್ಲ, ನೀನಲ್ಲ ಪಾಪು. ಸರಿ, ಬಾಯ್ ಮಾಡ್ಬಿಡು. ಬಾಯ್ ಬಾಯ್ ಬಾಯ್.